Hi hello friends, good morning ಎಲ್ಲರಿಗೂ. ನಾನು ಇವತ್ತೊಂದು ಸಣ್ಣ ಒಂದು ರೆಸಿಪಿ, ಸಿಂಪಲ್ ಆದ ಒಂದು ಮೆಂತ್ಯ ಸೊಪ್ಪಿನ ಪಲ್ಯ ಹೇಗೆ ಮಾಡೋದು ಟೇಸ್ಟಿಯಾಗಿ ಅಂತ ಹೇಳಿ ಹೇಳ್ತಾ ಇದ್ದೇನೆ ನೋಡಿ. ಮೊದಲಿಗೆ ಒಂದು ಕಟ್ಟು ಮೆಂತ್ಯ ಸೊಪ್ಪು, ಸ್ವಲ್ಪ ಹೀರೆಕಾಯಿ, ಮತ್ತು ಬಟಾಣಿ ಸ್ವಲ್ಪ, ಒಂದು ಕ್ಯಾರೆಟ್, ಮತ್ತು ಒಂದು ದೊಡ್ಡ ಟೊಮೆಟೊ, ಒಂದು ಅರ್ಧ ನೀರುಳ್ಳಿ, ಮೂರು ಕಾಯಿ ಮೆಣಸು, ಸ್ವಲ್ಪ ಇದು ತೆಂಗಿನಕಾಯಿ ತುರಿ, ಕರಿಬೇವು ಸೊಪ್ಪು ಮತ್ತು ಇಲ್ಲಿ ಮಸಾಲೆ ಪೌಡ್ರು, ಖಾರದ ಪೌಡ್ರು ಮತ್ತು ಅರಶಿನ ಹುಡಿ, ಉಪ್ಪು ಮತ್ತು ಒಗ್ಗರಣೆಗೆ ಜೀರಿಗೆ, ಸಾಸಿವೆ ತಗೊಂಡಿದ್ದೇನೆ ಫ್ರೆಂಡ್ಸ್. ಇಷ್ಟೆಲ್ಲ ಐಟಮ್ಗಳನ್ನು ನಾನಿಲ್ಲಿ ತಗೊಂಡಿದ್ದೇನೆ. ಈಗ ಮಾಡುವ ವಿಧಾನ ನೋಡುವ ಹೇಗೆ ಮಾಡೋದು ಹೇಳಿ. ಹಲೋ ಫ್ರೆಂಡ್ಸ್, ಮೊದಲಿಗೆ ನಾನಿಲ್ಲಿ ಲೋ ಫ್ಲೇಮಲ್ಲಿ ಗ್ಯಾಸನ್ನು ಆನ್ ಮಾಡ್ಕೊಂಡಿದ್ದೆ. ಅದಕ್ಕೆ ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ. ಅದಕ್ಕೆ ಒಂದಿಷ್ಟು ಜೀರಿಗೆ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡಿದ್ದೇನೆ. ಸಾಸಿವೆ ಹಾಕ್ಕೊಂಡಿದ್ದೇನೆ. ಅದರ ನಂತರ ಕರಿಬೇವು ಸೊಪ್ಪು ಒಗ್ಗರಣೆಗೆ ಒಂದು ಹುಡಿ. ತದನಂತರ ಒಂದು ಕಟ್ ಮಾಡಿಟ್ಟು ಒಂದು ಅರ್ಧ ನೀರುಳ್ಳಿ ಮತ್ತು ಮೂರು ಕಾಯಿ ಮೆಣಸು ಹಾಕ್ತಾ ಇದ್ದೇನೆ. ಹಾಕಿದ ನಂತರ ಇದನ್ನು ಚೆನ್ನಾಗಿ ಒಂದು ಫ್ರೈ ಮಾಡಿಕೊಳ್ಳುವ, ಒಂದು ಬ್ರೌನ್ ಕಲರ್ ಬರುವಷ್ಟು ಫ್ರೈ ಮಾಡಿಕೊಳ್ಳುವ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ನೀರುಳ್ಳಿ ಎಲ್ಲ ಬ್ರೌನ್ ಆಗಿದೆ. ಅದಕ್ಕೆ ಒಂದು ಟೊಮೆಟೊವನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಟೊಮೆಟೊ ಕೂಡ ಹಾಗೆ ಒಂದು ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಬೇಕು. ಟೊಮೆಟೊದಲ್ಲಿ ಸ್ವಲ್ಪ ನೀರು ಜಾಸ್ತಿ ಇರ್ತದೆ, ಹಾಗೆ ಅದನ್ನು ಚೆನ್ನಾಗಿ ಒಂದು ರೌಂಡ್ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಟೊಮೆಟೊ ಎಲ್ಲ ಫ್ರೈ ಆಗಿದೆ ಫ್ರೆಂಡ್ಸ್. ಇದಕ್ಕೆ ಒಂದು ಕಟ್ ಮಾಡಿಟ್ಟಂತಹ ಹೀರೆಕಾಯಿ, ಒಂದು ಅರ್ಧ ಹೀರೆಕಾಯಿಯನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೇನೆ. ಅರ್ಧ ಕಾಯಿ ಹೀರೆಕಾಯಿ ಮತ್ತು ಬಟಾಣಿ ಹಾಕ್ಕೊಳ್ಬೇಕು. ಬಟಾಣಿ ಇದು ನೆನೆಸಿಟ್ಟ ಬಟಾಣಿ ಅಲ್ಲ, ಹಸಿ ಬಟಾಣಿ. ನೆನೆಸಿಟ್ಟ ಬಟಾಣಿ ಸ್ವಲ್ಪ ಟೈಮ್ ತಗೊಳ್ತದೆ, ಈ ಸೊಪ್ಪಿನೊಟ್ಟಿಗೆ ಅದು ಸರಿ ಬೇಯುವುದಿಲ್ಲ. ಹಾಗೆ ಇಲ್ಲಿ ಇದನ್ನು ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಒಂದು ಫ್ರೈಯನ್ನು ನೀವು ಮಾಡ್ಕೊಳ್ಳಿ. ಚೆನ್ನಾಗಿ ಒಂದು ಫ್ರೈಯನ್ನು ಮಾಡಿಕೊಂಡು ಆಮೇಲೆ ಅದು ಸ್ವಲ್ಪ ಫ್ರೈ ಆದ ಮೇಲೆ ಹೀರೆಕಾಯಿ ಮತ್ತು ಬಟಾಣಿ ಸ್ವಲ್ಪ ಫ್ರೈ ಆದ ಮೇಲೆ ಅದಕ್ಕೆ ನಾನಿಲ್ಲಿ ಕಟ್ ಮಾಡಿಟ್ಟುಕೊಂಡಂಥ ಮೆಂತ್ಯ ಸೊಪ್ಪನ್ನು ಹಾಕ್ತಾ ಇದ್ದೇನೆ ಫ್ರೆಂಡ್ಸ್. ಮೆಂತ್ಯ ಸೊಪ್ಪು ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ಬಹಳ ಒಳ್ಳೆಯ ಒಂದು ಸೊಪ್ಪು. ಅದನ್ನು ಹೆಚ್ಚಾಗಿ ಸೊಪ್ಪುಗಳನ್ನು ನಾನು ಬಳಸ್ತೇನೆ ಪಲ್ಯಗಳಲ್ಲಿ. ಅದಾದ ನಂತರ ಇದಕ್ಕೆ ಒಂದು ಪುನಃ ಒಂದು ನೀವು ಇಲ್ಲಿ ಚಂದವಾದ ಒಂದು ಮಿಕ್ಸನ್ನು ಕೊಡಬೇಕು. ಅದಕ್ಕಿಂತ ಬೆಸ್ಟ್ ಹುರಿದು ಒಂದು ಫ್ರೈಯನ್ನು ಕೊಡಿ. ನೋಡಿ, ಇದನ್ನೊಂದು ಎರಡು ರೌಂಡ್ ತಿರುಗಿಸಿದ ನಂತರ ಇದಕ್ಕೆ ಕಟ್ ಮಾಡಿಟ್ಟುಕೊಂಡಂತಹ ಒಂದು ಸಾರಿ ತುರಿದಿಟ್ಟುಕೊಂಡಂಥ ಒಂದು ಕ್ಯಾರೆಟನ್ನು ಹಾಕ್ತಾ ಇದ್ದೇನೆ. ಕ್ಯಾರೆಟನ್ನು ಹಾಕಿ ಕೂಡ ಒಂದು ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕು. ಚೆನ್ನಾಗಿ ಒಂದು ಇಲ್ಲಿ ಮಿಕ್ಸ್ ಕೊಡಬೇಕು. ಇದು ಚಪಾತಿಗೆ, ಅನ್ನಕ್ಕೆ, ಸೈಡಿಗೆ ಮತ್ತು ರೊಟ್ಟಿ ಈ ಥರ ಐಟಮ್ಗಳನ್ನು ಮಾಡಿದಾಗ ಚೆನ್ನಾಗಿ ಟೇಸ್ಟಿಯಾಗಿ ಬರ್ತದೆ. ಅದಕ್ಕೆ ಇಲ್ಲಿ ತೆಗೆದಿಟ್ಟುಕೊಂಡಂಥ ಎಲ್ಲ ಅರಶಿನ ಹುಡಿ, ಖಾರದ ಪುಡಿ, ಮಸಾಲೆ ಹುಡಿ ಮತ್ತು ಉಪ್ಪನ್ನು ನಾನಿಲ್ಲಿ ಹಾಕ್ತಾ ಇದ್ದೇನೆ. ಎಲ್ಲವನ್ನು ಹಾಕಿಬಿಟ್ಟು ಪುನಃ ಒಂದು ರೌಂಡು ಮಿಕ್ಸ್ ಕೊಡ್ತಾ ಇದ್ದೇನೆ. ನೋಡಿ, ಅದೇ ನೀರು ಬಿಡ್ತದೆ, ನೀರು ಹೆಚ್ಚು ಹಾಕಿಸ್ಕೊಳ್ಳೋದಿಲ್ಲ ಇದು. ಯಾಕಂದರೆ ಸೊಪ್ಪು, ಹೀರೆಕಾಯಿ, ಟೊಮೆಟೊ ಇದೆಲ್ಲ ನೀರು ಬಿಡುವಂಥ ವಸ್ತುಗಳೇ. ಎಲ್ಲ ನೀರು ಬಿಟ್ಕೊಂಡು ಚೆನ್ನಾಗಿ ಬೇಯ್ತದೆ ಇದು. ಕಡೆಗೆ ಸ್ವಲ್ಪ ಕಾಯಿ ತುರಿ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್, ಅದನ್ನೊಂಚೂರು ಹಾಕ್ಕೊಳ್ತೇನೆ. ಕಾಯಿ ತುರಿಯನ್ನು ನಾನಿಲ್ಲಿ ಹಾಕಿದ್ದೇನೆ. ಹೇಳ್ತಾರೆ ಕೆಲವರೆಲ್ಲ ಮೆಂತ್ಯ ಸೊಪ್ಪು ಕಹಿ ಇರ್ತದೆ, ತಿನ್ನಲಿಕ್ಕಾಗೋದಿಲ್ಲ ಅಂತ ಹೇಳಿಕೊಂಡು. ಇಲ್ಲ ಫ್ರೆಂಡ್ಸ್, ಪರವಾಗಿಲ್ಲ, ಅದು ಚೆನ್ನಾಗೇ ಬರ್ತದೆ. ಯಾಕಂದರೆ ಕಹಿ ಇದ್ದಷ್ಟು ಆರೋಗ್ಯಕ್ಕೆ ಎಲ್ಲ ಒಳ್ಳೆಯದೇ, ಸಿಹಿ ಇದ್ದಷ್ಟು ಆರೋಗ್ಯಕ್ಕೆ ಏನು ಒಳ್ಳೆಯದಲ್ಲ. ಹಾಗೆ ಕಹಿ ಪದಾರ್ಥಗಳು ಈಗ ಹಾಗಲಕಾಯಿ ಆಗಲಿ, ಮೆಂತ್ಯ ಸೊಪ್ಪಾಗಲಿ, ಇವೆಲ್ಲ ಒಂಥರ ಕಹಿ ಪದಾರ್ಥಗಳು ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಇದಕ್ಕೊಂದು ಅರ್ಧ ಕಪ್ಪು ನೀರು ಹಾಕಿ, ಒಂದು ಅರ್ಧ ಕಪ್ಪು ನೀರನ್ನು ಇಲ್ಲಿ ಹಾಕಿಕೊಳ್ಳಿ. ಚೆನ್ನಾಗಿ ಬೇಯಬೇಕು. ಅದರಲ್ಲಿ ಹೀರೆಕಾಯಿ, ಬಟಾಣಿ ಎಲ್ಲ ಇದೆಯಲ್ಲ, ಅದೆಲ್ಲ ಬೇಯಬೇಕು. ಚೆನ್ನಾಗಿ ಒಂದು ಪಲ್ಯ ರೆಡಿ ಆಗ್ತದೆ.
ನೋಡಿ ಫ್ರೆಂಡ್ಸ್, ಇದೊಂದು ಐದು ನಿಮಿಷ ಬೇಯಬೇಕು. ಐದು ನಿಮಿಷ ಬೆಂದರೆ ಪಲ್ಯ ರೆಡಿ ಆಗ್ತದೆ. ಇದನ್ನೊಂದು ಐದು ನಿಮಿಷ ಬೇಯಿಸ್ಕೊಳ್ಳುವ.